ವಯಸ್ಸಾದವರೆಲ್ಲ ಬಂದ್ಬಿಟ್ಟು
ವಯಸ್ಸಾದರಷ್ಟು ಬಂದಿರಲ್ಲ ಮೇಡಮ್, ಆಲ್ಮೋಸ್ಟ್ 40 ಏಜ್ ಒಳಗಡೆ, ಹೀಗೆ 45ವರೆಗೆ.
ಈಗ ಪ್ರೇಮ ಪ್ರಕರಣಗಳೇನಾದರೂ ಜಾಸ್ತಿ ಇರ್ತಾವ?
ಹಾಂ, ಬರುತ್ತೆ ಮೇಡಮ್, ಬರುತ್ತೆ.
ಹ್ಞೂ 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 ಹ್ಞೂ
ಆ ಥರ ಬಂದರೆ ನಮಗೆ ಈಗ ಏಜ್ ಲಿಮಿಟ್ ಇರುತ್ತೆ, ಬಂದುಬಿಡುತ್ತೆ, ಅದು ತೊಗೊಳಕ್ಕಾಗಲ್ಲ ನಾವು.
ಓಕೆ ಓಕೆ ಹ್ಞೂ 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 Right madam.
ಕ್ಯಾಸ್ಟ್ ವೈಸ್ ಬರುತ್ತೆ, ಅದು ತಗೋತೀವಿ.
ಯಾವುದು ಕ್ಯಾಶ್?
ಕ್ಯಾಸ್ಟ್ ಈಗ ಈಗ ಸೊಸೈಟಿನಲ್ಲಿದ್ದ ಕ್ಯಾಸ್ಟು, ಆ ಕ್ಯಾಸ್ಟ್ನವರು, ನಾವು ಈ ಕ್ಯಾಸ್ಟು, ಜಾತಿ ಜಾತಿ ಭೇದ ಭಾವ ಇದ್ದಾಗ ಬರುತ್ತೆ.
ಹಣದ್ದು ಹಗರಣಗಳು, ಕ್ಯಾಸ್ಟಾ? ಓಕೆ. ಹ್ಞೂ
ನಮ್ಮ ಜಾತಿಯಲ್ಲಿ ತಗೊಳ್ಳಲ್ಲ, ಈ ಜಾತಿ ನಾವು ಏನು ಮಾಡಬೇಕು, ಬಂದುಬಿಟ್ಟಿದ್ದೀವಿ ಮನೆಯಿಂದ ಆಚೆ.
ಅಯ್ಯೋಯ್ಯೋ, ಪ್ರೇಮ ಪ್ರಕರಣ.
ಪ್ರೇಮ ಪ್ರಕರಣಗಳು ಇವು ತುಂಬಾ ಬರ್ತಾ ಇರುತ್ತೆ.
ಹ್ಞೂ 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 ಕನ್ವಿನ್ಸ್ ಮಾಡಿ ಕಳಿಸ್ತೀರಾ ಅಥವಾ ಹೆಂಗೆ ಆ ಸಿಚುವೇಶನ್?
ಆವಾಗ ಸ್ಟೇಷನ್ ಇಲ್ಲ, ಆಲ್ರೆಡಿ ವಯಸ್ಸು ಇಬ್ರದ್ದು ಸರಿಯಾದ ಏಜಿಗೆ ಮದುವೆ ಆಗಿದ್ರೆ ಅದನ್ನ ಮದುವೆ ಮಾಡೇ ಕಳಿಸ್ಬೇಕಾಗುತ್ತೆ. ಆದರೆ ಹುಡುಗನ ಕಡೆನೋ ಹುಡುಗಿ ಕಡೆನೋ ಒಂದು ಯಾವುದೋ ಒಂದು ಕಡೆ ಒತ್ತಡ ಇರುತ್ತೆ. ಅದು police ಸ್ಟೇಷನ್ಗೆ ಹೋದ್ರೆ ಅವ್ರೇನೋ ಮಾಡ್ತಾರೋ ಅನ್ನೋ ಭಯ ಅವ್ರಿಗೆ ಕಾಡ್ತಾ ಇರುತ್ತೆ.
ಹ್ಞೂ ಹ್ಞೂ ರೈಟ್ ರೈಟ್,
ಹ್ಞೂ
ಹಾಗಾಗಿ ನಮ್ಮ ಹತ್ರ ಬಂದಾಗ ನಾವು ಅದನ್ನು ಏನು ಸರಿಪಡ್ಸೋಕ್ಕಾಗುತ್ತೆ ಕುತ್ಕೊಂಡು ಯೋಚನೆ ಮಾಡಿ ಸರಿಪಡಿಸ್ಬೇಕಾಗುತ್ತೆ ಮೇಡಮ್.
ವೆರಿ ನೈಸ್. ಹಾಂ, ಹ್ಞೂ ರೂಪಾ ಮೇಡಮ್ಗೊಂದು ಪರ್ಸ್ನಲ್ ಕ್ವಶನ್, ಇದು ಗ್ಲಾಮರಸ್ ಮೇಂಟೈನ್ ಮಾಡೋದು ಹೆಂಗೆ ಅಂತ,
ಹ್ಞೂ ಗ್ಲಾಮರಸ್
ಹೆಂಗೆ ಮೇಂಟೈನ್ ಮಾಡೋದು ಇನ್ನೂ ಅಂತ? ಮೇಕಪ್ಪಿಗೆ ಎಷ್ಟು ಟೈಮ್ ತಗೋತೀರಿ?
ಏನಾ?
makeup ಮಾಡ್ತೀರಾ ಇಲ್ವಾ? ಫಸ್ಟ್ ಟೈಮ್ ನೋಡಿ ನಾಚ್ಕೊಳಂಗ್ ಮಾಡಿದ್ದೀನಿ ನಾನು, ಒಬ್ಬ IPS ಅಧಿಕಾರಿ ಅಲ್ವಾ? ಅವ್ರದ್ದು ಖಡಕ್ ನೇಚರ್ ಅಷ್ಟೇ ನಾವು ನೋಡ್ತಾ ಇದ್ವಿ, ಖಡಕ್ಕಾಗಿ ಮಾತಾಡೋರು, ಯಾವ ಮೀಡಿಯಾ ಬರಲಿ ನೇರ ನೇರ ಅನ್ಸುತ್ತೆ ನೋಡಿ, ಕೆಂಪಾಯ್ತು ಕೆನ್ನೆ.
ಕರೆಕ್ಟು. ನೇರ ನೇರ ನ್ಯಾಚುರಲ್ ಬ್ಲಷ್ ಅದು.
ಇಲ್ಲ, ಕೆಲಸದ ನಡುವೆ ತುಂಬ ಸ್ಯಾರೀಸ್ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಸೆ, ಹೆಣ್ಣು ಮಕ್ಳಿಗೆ ಸಹಜ ಇರುವಂಥ ಆಸೆ, ಜ್ಯುವೆಲ್ರಿ ಕೂಡ. ಬಟ್ ಎಲ್ಲೂ ಹಾಕೊಂಡು ಹೋಗೋಕ್ಕೆ ಟೈಮ್ ಸಿಕ್ಕಲ್ಲ, ಯಾಕಂದರೆ ಎಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಂದು ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಕೂಡ ಸ್ವಲ್ಪ ಪುವರೇನೆ ಏನೇ ಹೇಳಿ.
ಹೌದೌದು.
ಸೊ ಸಿಕ್ಕಿದ್ದೊಂದು ಹಾಕೊಂಡೆ, ಇದು this is very easy to wear.
ಒಂದು 20 minutes ಬೇಕಾ ಮೇಡಮ್ ರೆಡಿ ಆಗಕ್ಕೆ makeup?
ಇಲ್ಲ, ನಾನು ಗಾಡಿಯಲ್ಲೇ ಮಾಡ್ಕೊಳ್ಳೋದು.
Very time management excellent.
Very nice.
ಕುಟುಂಬನ ಹೆಂಗೆ ಮ್ಯಾನೇಜ್ ಮಾಡ್ತೀರಿ madam, family?
See, there is no sure short way. ಆದಷ್ಟು ಡಿಸಿಪ್ಲಿನ್ ಆಗಿರಬೇಕು, ಬಟ್ ನಮ್ಮ ಕೆಲಸಗಳು ಸಡನ್ನಾಗಿ ಬರ್ತವೆ. ಈಗ ಫಾರ್ ಎಕ್ಸಾಂಪಲ್ ಇವಾಗ ನೀವು ಕರೆದಿದ್ದೀರಾ, ಇದೇ this is not part of my routine, ನಾನು ಮಾಡಬೇಕಂತನೂ ಇಲ್ಲ, ಬಟ್ ಸುಮಾರು ಈ ಥರ ಫಂಕ್ಷನ್ಸು ಕರೀತಿರ್ತಾರೆ. ಆಯಿತು, ನಾನು ಅದು ಸಾಮಾಜಿಕ ರೆಸ್ಪಾನ್ಸಿಬಿಲಿಟಿ ಅಂತ ಹೋಗ್ತೀನಿ.
ಹೌದೌದು.
ಸೊ ಮತ್ತು ನಮ್ಮ police ಕೆಲಸದಲ್ಲಿ ಸಡನ್ನಾಗಿ ಏನೋ ಒಂದು ಬಂದುಬಿಡುತ್ತೆ, ಆವಾಗ ತುಂಬ ಬ್ಯುಸಿ ಆಗಿಬಿಡ್ತೀವಿ ಒಂದಷ್ಟು ದಿನ, ಆನಂತರ ಏನೂ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಮನೆ ಮತ್ತು ಕೆಲಸ ಹಾಗೆ ಜಗ್ಲಿಂಗ್, ಒಂದು ಸಲ ಅದು ಮೇಲೆ ಹೋಗುತ್ತೆ, ಒಂದು ಸಲ ಇದು ಮೇಲೆ ಹೋಗ್ತದೆ.
ನಮ್ಮ ಮಹಿಳಾ ವೀಕ್ಷಕರಿಗೊಂದು ಸಂದೇಶ.
ಸಾಧನೆ ಮಾಡುವಾಗ ಅನೇಕ ಅಡೆತಡೆಗಳು ಬರ್ತದೆ. ಎಷ್ಟೋ ಬಾರಿ ನಮ್ಮ ಸಮಾಜ ಏನು ನಮ್ಗೆ ಹೇಳುತ್ತೆ, ಹೆಣ್ಣು ಅಂದರೆ ಹೀಗೆ ಇರಬೇಕು, ಈ ರೀತಿ ನಡ್ಕೋಬೇಕು, ಆವಾಗ ಆಕೆನ ಗುಡ್ ಗರ್ಲ್ ಅಂತ ಕರೆಯೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೆಲವು ಸತಿ ಬಿಟ್ಬಿಡಬೇಕು, ಮರಿಬೇಕು.
ಹೌದು ಹೌದು,
ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕಂದ್ರೆ ಕೆಲವು ಸತಿ ಅದನ್ನು ಮರಿಬೇಕು.
Very nice madam. ಕಾರ್ಯಕ್ರಮದಲ್ಲಿ d roopa ಅವರು, IPS ಅಧಿಕಾರಿ ಪೂರ್ಣಿಮಾ ಅವರು, ಅರ್ಚನಾ ಅವರು, ಹಾಗೆಯೇ ನಾಗರತ್ನ ಅವರು ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು.
Thank you.
Thank you.
ಸೊ ನೋಡಿದ್ರೆ ವೀಕ್ಷಕರೇ, ಇವತ್ತಿನ ಮಹಿಳಾ ದಿನದ ಶುಭ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಬಂದಂತಹ ಗಣ್ಯರು ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಹೆಣ್ಮಕ್ಳು ಅಂದರೆ ನಾಲ್ಕು ಗೋಡೆ ಮಧ್ಯೆ ಇರೋದಲ್ಲ, ಹೊರಗೆ ಬರಬೇಕು, ಹೊಸದನ್ನು ಕಲಿಬೇಕು, ಹೊಸದನ್ನು ಕಲಿಸಬೇಕು ಅನ್ನುವಂಥ ಸಂದೇಶ. ಜೊತೆಗೆ ಕಷ್ಟ ಕಾರ್ಪಣ್ಯಗಳು ಬರ್ತಾನೆ ಇರುತ್ತೆ, ತಲೆ ಕೆಡಿಸ್ಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.